ಐ ಪೂರ್ತಿ ತಿಪ್ಪೆ ಹೇಳ್ದಂಗೆ ನಂಗೆ ಗಾಡಿ ಓಡ್ಸೋದ್ ಕಲ್ತ್ಬಿಟ್ಟಿನಿ. ನಮ್ಮ ಹುಡ್ಗಿನ ಕರ್ಕೊಂಡು ಹೋಗ್ತಾನೆ. ಅವಳು ನೋಡಿ ಉರ್ಕಂತಾಳೆ ಇವತ್ತು, ಪಕ್ಕ ಉರ್ಕಂತಾಳೆ.
ಐ ರಾಜ್ಕುಮಾರ, ಎಲ್ಲಿ ಕರ್ಕೊಂಡು ಹೋಗ್ತಿದ್ದಿ ನನ್ನ?
ಪುರೋಹಿಣಿ ಪುರೋಹಿಣಿ, ನಿನ್ನ ಗೋಬಿ ತಿನ್ನ ಕರ್ಕೊಂಡು ಹೋಗ್ತಾನೆ. ಸ್ಟೇಷನ್ದಾಗ ಹೋಗಿ ಗೋಬಿ ತಿಂದು ಬರಮ್ಮ, ಏನಂತಿ?
ಐ ದೋಬಿಯಾ, ನಂಗಂತೂ ಭಾಳ ಇಷ್ಟ ಕಣೋ, ತಕಡು ತಕಡು. ಹ್ಞೂ. ಏ ಇವನು ಸೌಂದರ್ಯಕ್ಕನ್ ಮಗ ಪು- ಸುಂದ್ರ ತಾನೆ? ಇವನೇನು ಇವನ್ನ ಪುರೋಹಿಣಿನ ಪುರೋಹಿತನ ಕರ್ಕೊಂಡು ಗಾಡಿಲಿ ಹೋಗ್ತಾನ? ಎದಕ್ಕ ಎಲ್ಲಿ ಕರ್ಕೊಂಡು ಹೋಗ್ತಾನ? ಯಪ್ಪ, ಗಂಡು ಗಂಡಸ್ರ ಮದ್ವೆ ಆಗೋಂಗಾಗೋಯ್ತಾ? ಅಯ್ಯೋ ಭಗವಂತ. ನೀನೇನಪ್ಪ ನಿಧಾನ ಗಾಡಿ ಓಡಿಸ್ತಿದ್ದಿ? ಚಟ್ನ ನಡಿ ಫಾಸ್ಟಾಗಿ ಓಮ.
ನಮ್ಮ ಊರಲ್ಲೆಲ್ಲ ಬಿಲ್ಡಪ್ ತಗೊಳದ್ ಬೇಡವಾ ಬೇಬಿ, ನಿಧಾನಕ್ಕೆ ಹೋಗ್ಬೇಕು. ಜೋರಾಗಿ ಹೋಯ್ತಾರ ಯಾರಾದ್ರೂ? ಬಾ, ಸುಮ್ಮನೆ ತಳ್ಕೊಂಡು ಹೋದಂಗ ಇದ್ ನಿಧಾನಕ್ಕೆ ಇದ್ ನಿಧಾನಕ್ಕೆ ಬ್ರೇಕ್ ಹಿಡ್ಕೊಂಡು ಹೋಗ್ಬೇಕು, ಅವಾಗ್ಲೂ ಚಂದ ಇರ್ತಾವ. ಬಾ ಸುಮ್ಮನೆ.
ಹೌದಾ? ಹಂಗ ಹಂಗಾರ ನಿಧಾನಕ್ಕೆ ನಡಿ, ನಾನು ನಿನ್ ಜೊತೆ ಕುಂತೀನಿ ಅಂತ ಯಾರಿಗ ಗೊತ್ತಾ? ಎಲ್ಲಾರು ನೋಡಿರ್ತಾರಲ್ಲ, ಎಲ್ಲ ಹೊಟ್ಟೆ ಹೊರ್ಕಂತಾರ. ಅಪ್ಪ ಭಗವಂತ, ಇನ್ನ ಈ ಕಣ್ಣಲ್ಲಿ ಏನೇನು ನೋಡ್ಬೇಕಪ್ಪ? ಇವನೇನು ಗಾಡಿನ ತಗೊಂಡು ಹೋಯ್ತಿಲ್ಲ, ನಿಧಾನಕ್ಕೊಳೆ ಎಮ್ಮೆ ಮೇಲೆ ಮಾಡುದಂಗೆ ಹೋಯ್ತವನ. ಅಯ್ಯೋ.
ಬೊಂಬೆ ಒಂದ್ ಹಾಡು ಹೇಳಿ.
ಮಹಾರಾಜ ರಾಜನೂ ಇವನು, ಮನೆ ಬೆಳಗ ಸೂರ್ಯನೂ ಇವನು, ಅಪರೂಪದ ಗುಣದವ, ಪದಗಳಿಗೆ ಸಿಗದವ.
ಅಯ್ಯ, ಎಷ್ಟ್ ಚಂದ ಹಾಡು ಹೇಳ್ತಿ. ನಾನು ಹೇಳ್ಕೊಟ್ಟಿದ್ದಲ್ಲ ಇದು ನಿನ್ ಗಾಡು, ನಿನ್ನೆ ಅಲ್ಲಿ ಬಂದಿದ್ದಲ್ಲ ತೋಟದ ಮನೆ ಹತ್ರ, ಅವಾಗ ಹೇಳ್ಕೊಟ್ಟಿದ್ದಲ್ಲ ಇದು.
ಹ್ಞೂ ಕಣಪ್ಪ, ನೆನ್ನೆ ಬಂದಿದ್ನಲ್ಲ ನೀನು ಬೈಕ್ ಕೊಡೋದು ಅದು ಕಲ್ತಾನೆ ಬಾ ಅಂತ ಕರ್ದಿದ್ದಲ್ಲ, ಬಂದಿದ್ನಲ್ಲ. ಅವಳು ಬಂದಿದ್ಲಲ್ಲ, ಲಕ್ಷ್ಮಿ ಅಕ್ಕನ ಮಗಳು ಶಾಂತಿನುವೆ. ಹ್ಞೂ ನೋಡಿದ್ವಲ್ಲ, ನೋಡಿ ಒಟ್ಟರ್ಕಂತಿದ್ಲಲ್ಲ ನಾನು ನಿನ್ನವೇ.
<laughs> ಅವಳು ಕಳ್ಳಿ ಅಂತಾನೆ ನೀನು ಕರ್ಕೊಂಡು ಹೋಗ್ತಿರೋದು.
ಏ ಏ ಏನಂದಿದ್ ನೀನು? ಅವಳು ಒಟ್ಟರ್ಕಲ್ಲಿ ಅಂತನ? ಏನಂದಿದ್ದು?
ಇದೇನಪ್ಪ, ನಾನಂಗ್ ನಾನೇ ತಗ್ಲಾಕೊಂಡ್ಬಿಟ್ನಾ? ಅದು ಅದು ಪುರೋಹಿಣಿ, ಏನಂದ್ರೆ ನಾನು ನೀನು ಚಂದಿರೋದ್ ನೋಡಿ ಊರ್ ಜನ ಎಲ್ಲ ಒಟ್ಟುರ್ಕಂತಾರೆ, ಅವಳು ಒಟ್ಟುರ್ಕೊಂಡ್ರು ಉರ್ಕೊಳ್ಳಿ ತಕೋ ಅಂದೆ ಅಷ್ಟೇ.
ಅಯ್ಯ ನೀನ್ ಹಂಗಂದ? ನನ್ಗೆಲ್ಲೋ ಅವಳು ಒಟ್ಟರ್ಕಳ್ಳಿ ಅಂದ್ಬಿಟ್ಟು ನನ್ನ ಕರ್ಕೊಂಡು ಹೋಗ್ತಾನೆ ಏನೋ ಕೇಳಿಸ್ತು. ಅವಳೊಬ್ಳು ಮಾತ್ರ ಒಟ್ಟರ್ಕೊಂಬೇಕಾ? ಇಡೀ ಊರೇ ಒಟ್ಟರ್ಕೊಂಬೇಕು. ನನ್ನ ನಿನ್ನ ಜೋಡಿ ನೋಡಿ ಎಷ್ಟು ಚಂದ ಇದೀವಲ್ಲ.
ಹ್ಞೂ ಬೊಂಬೆ, ನೀನ್ ಅಪ್ಸರೆ, ನಾನು ಮನ್ಮತ, ಚಂದ ಇರ್ತೀವಿ ಯಾವಾಗ್ಲೂ. ಬಾ ಬಾ.
ಅಲ್ಲ ಕಣಪ್ಪ, ನಿಂಗೆ ಇವೆಲ್ಲ ಹೆಂಗ್ ಗ್ಯಾಪ್ನಿರ್ತಾವ? ಹಾಡು ಗಿಡ ಎಲ್ಲ ಚಂದ ಹೇಳ್ತಿ. ಹಾ, ಎಲ್ಲಿ ಗ್ಯಾಪ್ನ ಬಿಡಿಕೊಂಡಿರ್ತಿ?
ಇನ್ಸ್ಟಾಗ್ರಾಮ್ ಓಪನ್ ಮಾಡು, ಎಲ್ಲ ಡೈಲಾಗು ಎಲ್ಲ ರೀಲ್ಸ್ ಎಲ್ಲ ಅಲ್ಲೇ ಸಿಗ್ತಾವ. ಎದಕ್ಕೆ ಇದ್ ಮಾಡ್ತಿ?
ಹೌದಾ? ಯಾವ್ದಾರು ಒಂದು ಕಾಮಿಡಿ ಹೇಳಪ್ಪ, ಚಂದಿರುತ್ತೆ.
ಆ, ಏನ್ ಗೊತ್ತಾ, ಕಿಪ್ಪಿ ಕೀರ್ತಿ ಅಂತ ಅವ್ರ ಮತ್ತ ಮಂಜಣ್ಣ ಅಂತ ಅವನ ಹೆಂಗ್ ಕಾಮಿಡಿ ಇರ್ತಾವ ಗೊತ್ತಾ? ನೋಡ್ಬೇಕು, ಫುಲ್ ಸಖತ್ ಕಾಮಿಡಿ. ನಂಗಂತೂ ಬಲೆ ನಗು ಬರ್ತಾವ.
ಹೌದಾ? ಅಂಥದ್ದೇನಪ್ಪ ಐತಿ ಅದ್ರಾಗ? ಏನ್ ಹೇಳ್ತಾರ, ಏನ್ ಮಾತಾಡ್ತಾರ?
ಏನ್ ಗೊತ್ತಾ, ಕಿಪ್ಪಿ ಕೀರ್ತಿ ಅಂತ ಒಂದ್ ಹುಡುಗಿ ಐತಿ, ಲೈವ್ ಮಾಡ್ತಿರುತ್ತದು. ಅವಾಗ ಕಿಪ್ಪಿ ಕೀರ್ತಿ ನಿಂಗೆ ದಾವಣಗೆರೆ ಗೊತ್ತಾ ಅಂದ್ರೆ, ಹ್ಮ್, ದಾವಣಗೆರೆಗೆ ಬಾ ಅಂತ ಹಾಕಿರ್ತಾರ. ಅವಾಗ ಅವಳೇನ ಅಂತಾಳ ಗೊತ್ತಾ, ಅಯ್ಯೋ ಖಂಡಿತ ಬರ್ತೀನಿ ದಾವಣಗೆರೆಗೆ, ಆದ್ರೆ ನಂಗೆ ದಾವಣಗೆರೆ ಎಲ್ಲಿದೆ ಅಂತಾನೆ ಗೊತ್ತಿಲ್ಲ ಅನ್ಬಿಡ್ತಾಳ.
<laughs> ನಂಗಂತೂ ಬಲೆ ನಗು ಬರ್ತೈತೆ ನೋಡು. ಹಂಗಾರೆ ದಾವಣಗೆರೆ ಎಲ್ಲ ಐತೆ ಅಂತ ಗೊತ್ತಿಲ್ಲ ಹುಡುಗಿ ಹಂಗನ್ನುತ್ತಾ?
ಹ್ಞೂ ಪುರೋಹಿಣಿ. ಆಮ್ಯಾಗ ಇನ್ನೇನ್ ಗೊತ್ತಾ, ಮಂಜಣ್ಣಂದು ನಂಗ ಸಖತ್ ಕಾಮಿಡಿ ಕಡೆ ರೀಲ್ಸ್ ನೋಡೋ ಹೊತ್ತಾಗೆಲ್ಲ ನಮ್ಮವ್ವ ನೀನ್ ನಿನ್ನ ಮೆಜುರಿಟಿ ಬರ್ಬೇಕು ಮೆಜುರಿಟಿ ಬರ್ಬೇಕಂತೇಳಿ ಫೋನ್ ಕೊಡ್ತಾಳಲ್ಲ, ನಾನು ಅಂಥವ್ರನ್ನೇ ಭಾಳ ನೋಡ್ತಿರ್ತೀನಿ. ಏನ್ ಗೊತ್ತಾ, ಮಂಜಣ್ಣಂಗ ಪ್ರಾಂಕ್ ಮಾಡಕಂತ ಕರ್ಕೊಂಡು ಹೋಯ್ತಾರ ಕಡೆ. ಪ್ರಾಂಕ್ ಮಾಡ್ಬೇಕಾರ ಹ್ಮ್ ಏನ್ ಮಾಡ್ತಾರ ಗೊತ್ತಾ, ಏ ಅಣ್ಣ, ಇದು ಮಸಣದ್ದು ಕಣ, ಹೂವು ಅಂದ್ಬಿಟ್ಟು ಕೊಡ್ ಹಾಕ್ಬಿಡ್ತಾರ. ಹಾಕಿದ ತಕ್ಷಣನೇ ಹೋಗ್ತಿರ್ತಾರೆ ಕಣೆ. ಹ್ಮ್ ಅವಣ್ಣ ಸರಿ ನಾನು ಬಾತ್ರೂಮ್ಗೆ ಹೋಗಿ ಬರ್ತೀನಿ ಅನ್ಬಿಟ್ಟು ಆಟ ಓಡೋಗ್ಬಿಡ್ತಾನೆ ಕಣೆ. ಸಖತ್ ಕಾಮಿಡಿ ಇದು.
ಹೌದಾ? ಹಂಗಾರೆ ನಿನ್ನ ಹತ್ರ ಫೋನ್ ಚಂದ ಇರುತ್ತಲ್ಲ, ಸಖತ್ತಾಗಿ ಯೂಸ್ ಮಾಡ್ತೀನಿ ನೀನು.
ಹ್ಞೂ, ನಂಗಂತೂ ಫೋನ್ ಅಂದ್ರೆ ಬಲೇ ಇಷ್ಟ. ಅದಕ್ಕೆ ನಾನು ಯಾವಾಗ್ಲೂ ಫೋನ್ ನೋಡ್ಕೊಂಡೇ ಇರ್ತೀನಿ.
ಹ್ಞೂ, ನೋಡು ನೋಡು ನೋಡು. ಆದ್ರೆ ನನ್ನ ಮಾತ್ರ ಯಾವುದೇ ಕಾರಣಕ್ಕೂ ಕೈ ಬಿಡ್ಬೇಡ. ಫೋನ್ ನೋಡ್ತೀರಿ ಎಲ್ಲ ಹುಡುಗರು ಕೈ ಬಿಟ್ಬಿಡ್ತಾರಂತೆ, ಹುಡುಗಿರ್ನ ಬಿಡ್ಬೇಡ ನಿನ್ನ.
ಏ ನಾನ್ ನಿನ್ ಬಿಡಕ್ಕಿಲ್ಲ, ನನ್ಗ ನೀನಂದ್ರೆ ಇಷ್ಟ ಅಷ್ಟೇ, ನಾನ್ ನಿನ್ ಬಿಡಕ್ಕಿಲ್ಲ, ಬಾ.
ನಮ್ಮ ಈರಮ್ಮ ಇಷ್ಟೊತ್ತಾತು ಬರ್ತೀನಿ ಅಂತೇಳಿ ಇನ್ನ ಬಂದಿಲ್ಲಲ್ಲ, ಎಲ್ಲೋದ್ಲಿ ಇವಳು? ಅಯ್ಯೋ ಚಂದ ಐತೆ ತಕ. ಅಯ್ಯೋ ಅಯ್ಯೋ ಅಯ್ಯೋ, ಅತ್ತೆಯವರ ಅತ್ತೆಯವರ ಇತ್ತ ಬರ್ರಿ, ನೀವೇನು ಅಲ್ಲೋಗಿ ನಿಂತಿರ? ಬಾರೆ ಕ್ಯೂಡ್ದುಲಿ ಬಾಯ್ ತಗ. ಅಯ್ಯೋ ಇವನ್ ಗಾಡಿ ಓಡ್ಸಕತ್ತ, ನಾನು ನಿಧಾನ ಕೊಡ್ಸುರು, ಏನಾರು ಗುದ್ದಿದ್ರೆ ಏನ್ ಗತಿ? ಬಾರೆ ಕ್ಯೂಡಿ. ನಮ್ಮ ಈರಮ್ಮ ಎಷ್ಟೊತ್ತಾತು ಬತ್ತೀನಿ ಕಣತ್ತೆ, ಇಲ್ಲೇ ಇರು ಅಂತಂದ್ಲು, ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ ಈ ಹುಡುಗಿ ಹೆಂಗ? ಅಯ್ಯೋ ಇವಳು ಕಾಲ್ದಾಗ ನಂಗೆ ಸಾಕ್ ಸಾಕಾಗೋಗ್ಬಿಟ್ಟೈತವ. ರೊಕ್ಕ ಬಿಡ್ಸ್ಕೊಡತ್ತೆ ಬೇಕು ಅಂತೇಳಿ ಕಿವಿ ಹತ್ರ ಮಗನ ಕೈಲಿ ಹೇಳ್ ಕಳ್ಸಿದ್ಲು. ಇರವ ಗಂಡ್ಸತ್ತದ್ದು ಎಂಟ್ನೂರು ರೂಪಾಯಿ ಬರ್ತಾವ, ವಯಸ್ಸಾಗೋದೊಂದು ಎಂಟ್ನೂರು ರೂಪಾಯಿ ಬರ್ತಾವ, ಸಾವಿರದ ಆರ್ನೂರು ರೂಪಾಯಿ ಬರ್ತಾವ, ಕೊಡ್ತೀನಿ ಅಂತೇಳಿ ಕರ್ದೀನಿ, ಬರಕ್ಕಿಲ್ವ ಇವಳು? ಹಾಂ, ಇದು ಗಂಡ್ಸತ್ತದ್ದು ಎಂಟುನೂರು, ಇನ್ನೊಂದು ಯಾವುದು ವಯಸ್ಸಾಗತ್ಕ ಆರ್ನೂರು ಬರ್ತಾವ, ಹ್ಞೂ ಕೊಡ್ತೀನಿ ಮಾ ಅಂತಂದಿನಿ. ಬರ್ದಂಗ ಹೆಂಗ್ ನಿಂತಾಳ ನೋಡಿ ಇವಳು. ಅಯ್ಯೋ ಅಯ್ಯೋ, ಉತ್ ನನ್ನ ಮಕ್ಳ ನಮ್ಮ ಮತ್ತೆ ನಿಂತಳ್ರೋ, ಗುದ್ಗಿದ್ರಿಸ್ಬಿಟ್ಟಿರ ಕಣ್ರೋ ನಮ್ಮ ಅತ್ತೆ ಕಣ್ರೋ. ಅವೋ ಈ ಮುದ್ಕಿ ಏನಪ್ಪ ಹೋಗಿ ಹೋಗಿ ಗಾಡಿಗೆ ಸಿಕ್ಕಂತಾವಳೆ, ಇವನ್ ಬೇರೆ ಈ ಕಡೆ ತಿರ್ಕೊಂಡು ಗಾಡಿ ಓಡಿಸ್ತಾವನೆ. ಅಯ್ಯೋ ಅತ್ತೆಯೋ.
ಏ ಸುಮ್ಕೆ ಇವ್ರಿಗೆ ರೊಕ್ಕನ ಕೊಡಬಾರ್ದು ಕಣ, ಸುಮ್ಮನೆ ಕಿತ್ಕ ಮಡಿಕಂಬಕು ನಾನೇ. ಮುಂದಕ್ಕ ವಯಸ್ಸಾದಂತ ಕಾಲಕ್ಕ ನಾನು ಸಾಯುವಂತ ಕಾಲಕ್ಕ ನಂಗೆ ಎಟ್ಟು ತಕೊಳಕಾರು ಆಗ್ತಾವ ಇವರು ಹೊರಗಟ್ಟಿದ್ರು. ನೋಡ್ದ ಇಲ್ಲ ಹುಡಿಯ ಬರ್ತೀನಿ ಅಂತ ಅಂದೋಳು, ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ ಹೆಂಗ ಇವಳು? ಹೇ
ಏನಪ್ಪ ನಾನು ನೋಡ್ದಾಗೆಲ್ಲ ನಿಂಗೆ ಯಾವ ಸಾಂಗ್ ಇಷ್ಟ ಆಗುತ್ತೆ?
ಏ ಅದೇ ಬಗಲ್ದಾಗ ನಿಂತ್ಕೊಂಡು ನಡ್ತಾಳು, ಕಿಟಿಕೆಗ ಅಚ್ಚಿ ನನ್ನ ಕರಿತಾಳು, ಈಕಿ ನನ್ನ ಮಾವನ ಮಗಳು, ಹೈಸ್ಕೂಲ ಶಾಲೆಗೆ ಹೋಗುತ್ತಾಳು, ಅಕ್ಕಿಗೆ ಅಕತೀನಿ ಕಾಳು, ಬೆಳ್ಳಗ ಐತಿ ನನ್ನ ಪರಿವಾಳ, ಬಿಸಿಲಿಗೆ ಪೆಳ ಪೆಳ ಒಲಿತಾಳ.
ಏ ಎಷ್ಟ್ ಚಂದ ಹಾಡ್ ಹೇಳ್ತೀಯಪ್ಪ ನಿನ್, ನಂಗಂತೂ ಬಲೆ ಇಷ್ಟ ನೋಡು.
ಓ ನಮ್ಮ ಅತ್ತೆ ಕುದುರಿಸ್ಬಿಟ್ರಲ್ಲಪ್ಪ ಇವ್ರಿಬ್ರು ಸೇರ್ಕೊಂಡು. ಏನ ಮಾತು ಮಾತಾಡ್ಕೊಂಡು ನಿಧಾನ ಕೊಯ್ತಾ ಹೋಯ್ತಾನೆ, ಮುಂದಕ್ಕೆ ನೋಡಿದಾಗ ನಮ್ಮ ಅತ್ತೆ ಸಾಯಿಸ್ಬಿಟ್ರು. ಅಯ್ಯೋ ಯಾರು ಬರ್ರಪ್ಪ, ಊರಾಗ ಯಾರು ಇಲ್ಲೇನ್ರಪ್ಪ, ನಮ್ಮ ಅತ್ತೆ ಬಿದ್ಬಿಟ್ಲು.
ಅಯ್ಯೋ ಇದೇನೇ ಪುರೋಹಿಣಿ, ಬೈಕಲ್ಲಿ ಹೋಗೋ ಹೊತ್ನಾಗ ನಾವೇನೇನೋ ಮಾತಾಡ್ಕಂದೀವಿ, ಅಮ್ಮನ್ ಬಂದು ಕುದುರಿಸ್ಬಿಟ್ನಲ್ಲ. ಅಯ್ಯೋ ಫಸ್ಟ್ ಬಾಡಿ ಪುಟ್ಟಿ ಎಸ್ಕೇಪ್ ಆಗುಮ್ಮ ಬಾರಿ, ಇಲ್ಲ ಅಂದ್ರೆ ತತ್ಕಾಕ್ಬಿಡ್ತಾರೆ. ಫಿಲಮ್ ಆಗಿಲ್ಲ ನೋಡಿಲ್ಲೇನಾ, ಹಿಡ್ಕೊಂಡು ಕಂಬ ಕಟ್ಟು ಹೊಡೆದಾಕ್ಬಿಡ್ತಾರೆ ಕಣೇ.
ಅಯ್ಯೋ ನೀನೇನ್ಲ ಸುಂದ್ರ, ಕರ್ಕೊಂಡು ಹೋಯ್ತೀನಿ ಹೊರಗಡೆಗ ಅಂತೇಳಿ ಆ ಮುದ್ಕಿ ಕುದ್ರಿಸ್ ಕುಂತಿಯಲ್ಲ. ಅಯ್ಯೋ ಮಂದಿ ಬಂದ್ರ ಬಿಟ್ಟಾರೇನ್ಲ ನಮ್ನ? ಏಯ್ ಇಳಿರಲ್ಲ ಕೆಳಕ, ಇಳಿ ಅಂತ ಹೇಳಿದ್ದು. ಓ ಸುಂದ್ರ ನೋಡ್ಲಾ, ಕಿವುಡು ಮುದ್ಕಿ ಸೊಸೆ ಸೊಸೆ ಈರಮ್ಮ ಬಂದ್ಲುಕಲ್ಲ. ಫಸ್ಟ್ ಗಾಡಿ ಬಿಟ್ಬಿಟ್ಟು ಓಡಮ್ಮ ಬಲ ಬಲ.
ಇವಳೇನಪ್ಪ ನನ್ನ ಒಬ್ಬ ತನ್ನೆ ಬಿಟ್ಬಿಟ್ಟು ಹಿಂಗ್ ಓಡಕತ್ತಾಳ? ಅಯ್ಯೋ, ಇವಳನ್ ಕರ್ಕೊಬಂದು ಹಾಡು ಹೇಳ್ಕೊಂಡು ಈ ಮುದ್ಕಿ ಕುತ್ರಿಸ್ಬಿಟ್ನಲ್ಲ, ನಮ್ಮ ಅವ್ವಂಗ್ ಗೊತ್ತಾದ್ರೆ ಬಿಟ್ಟಾಳ ನನ್ನ.
ಯಪ್ಪ, ಸುಂದರ ತಗ್ಲಕಂಡನ. ನಾನೇನಾರು ತಗ್ಲಕಂಡ್ರೆ ಬಿಟ್ಟಾರ ನನ್ನ? ಬೀಸದೊಣೆಯಿಂದ ತಪ್ಪಸ್ಕೊಂಡ್ರ ನೂರು ವರ್ಷ ಆಯ್ಸಂತ ಓಡ್ತೀನಿ ಇಲ್ಲಿಂದ ಚಟ್ನ.
ಆಂಟಿ, ಆಂಟಿ, ನಾ ಬೇಕು ಬೇಕಂತ ಮಾಡಿಲ್ಲ ಆಂಟಿ, ಬಿಡು ಬಿಡು ಆಂಟಿ, ಬಿಟ್ಟು ಬಿಡು ಆಂಟಿ, ಆಂಟಿ ಬಿಡು ಆಂಟಿ, ಬಿಡು ಆಂಟಿ.
ಬೊಡ್ಡೆ ಇದ್ದೆ, ಏನ ಬೇಕು ಬೇಕಂತ ಮಾಡಿಲ್ಲ ನೀನು, ಏನ ಬೇಕು ಬೇಕಂತ ಮಾಡಿಲ್ಲ. ಹಾ, ನಮ್ಮ ಅತ್ತೆಗ ಗುದ್ರಿಸಿಯ ಮಗನ ನೀನು. ಅವತ್ತು ನನ್ನ ಮಗ ತಪ್ಪು ಮಾಡಿರತ್ತ ನಮ್ಮ ಎದುರಿಗೆ ತಂದು ನನ್ನ ಮಗನ ನುಗ್ಗಿತಿ ಮಗನ ನೀನು. ಇವತ್ತು ನಮ್ಮ ಅತ್ತೆನ ಗುದ್ದಿಯಾ? ಹಾ, ಹುಷಾರ್. ಮೊದಲೇ ಯಮ್ಮಂಗ ಓಡಾಡಕೈತಿಲ್ಲ, ಇವಾಗ ಏನಾರು ಬಿದ್ದಿ ಸೊಂಟ್ಕಿಂತ ಹೋದ್ರೆ ಯಾರು ನೋಡ್ತಾರ? ಹಾ, ಯಾರೇ ನೋಡ್ತಾರ? ಯಾರು ನೋಡ್ತಾರ ಅಂತ ಹೇಳಕತ್ತಿರೋದು? ಹಾ, ಬಂದಿ ಗಾಡಿ ತಕೊಂಬಂದು ಗುದ್ರಿಸಿಯಲ್ಲ, ಹೋಗೋನು ನೆಟ್ಕೋಬೇಕ್ಲೆ. ಮಂದಿ ನೋಡ್ಕೊಂಡು ಎದಕ್ಲೆ ಹೋಯ್ತಿದ್ದೆ ನೀನು? ರೋಡ್ನಾಗ ಇರ್ಬೇಕು ಕಣ್ಣು, ರೋಡ್ ಬಿಟ್ಟು ಸತ್ಲಾಗಿತ್ಲಾಗ ಮಡಿಕೊಂಡೋದ್ರ ಕಣ್ಣ. ನಮ್ಮ ಅತ್ತೆಗೆ ಯಾರಲ್ಲ ಹುಷಾರ್ ಮಾಡ್ಕೊಡೋರು? ನಿಮ್ಮ ಅಂತ ಕೇಳ್ಕೊಂಡು ಹೋಯ್ತೀನಿ ನಡಿ ಬೊಡ್ಡೆ ಇದ್ನೆ. ನಡಿಲೇ ನೀನು ಹುಷಾರಾಗ, ನಮ್ಮ ನಮ್ಮ ಅವ್ವ ಹುಷಾರಾಗೋವರೆಗೂ ನೀನು ನಿನ್ನ ಗಾಡಿ ನಮ್ಮನೆ ಹತ್ರ ಇರ್ತಾವ. ಅದೇನು ತಕೊಂಡು ಓಡಿಸ್ತಿ ಓಡಿಸ್ವೆ ನಡಿ ಮಗನ, ನಿನ್ಗೈತಿ.
ಓಯ್, ಎತ್ತು ಕೈ, ಓ ನನ್ನ ಮೇಲೆ ಕೈ ಹಾಕ್ತಿ? ಗೊತ್ತು ತಾನೇ ಹೆಂಗ ನಾನು ಅಂತೇಳಿ ನಿನ್ನ ಮಗನ್ನೇ ಒಗದ್ಬಿಟ್ಟಿನಿ, ನಿನ್ನೂ ಒಗದ್ಬಿಡ್ತೀನಿ. ಓ ಹೋಗತಕ ಅಂತ ಹೇಳಿದ್ದು. ಓ ನಿಮ್ಮ ಅತ್ತೆನೇ ಬಂದು ನಿಂತಿದ್ದು ಕಣ ಅಲ್ಲಿ, ನಾನೇನು ಗುದ್ರಿಸಿಲ್ಲ. ಓ ನನ್ನ ಮೇಲೆ ತಕ್ತಿ ನೀನು.
ಅಯ್ಯೋ, ಇದ್ಯಾಕಪ್ಪ ಸುಂದ್ರನ್ನ ಹಿಂಗ್ ಹಿಡ್ಕೊಂಡವಳ ಈರಮ್ಮ ಕತ್ತಂಪಟಿ ಏನ್ ಮಾಡ್ತಪ್ಪ ಇವನು? ಇಲ್ಲ ಬೊಡ್ಡ ಇದ್ನೆ, ನನ್ನ ಮಕ್ಳನ್ನ ಎತ್ತಂಗ ನನ್ನ ಎಸ್ಬಿಡಕ್ಕಾಗಲ್ಲೇ. ತಿಂದು ತಿಂದು ರಾಗಿ ಜೋಳದ ರೊಟ್ಟಿ, ರಾಗಿ ಮುದ್ದೆ, ರಾಗಿ ರೊಟ್ಟಿ ತಿಂದು ಬೆಳೆಸ್ಕೊಂಡ್ರ ಮೈದು ಮಗನ. ನೀನಂತ ನೂರು ಮಂದಿ ಬಂದ್ರೆ ಏನು ಮಾಡೋಕ್ಕಾಗಕ್ಕಿಲ್ಲ ತಿಳ್ಕಾದ್ನ. ಅಲ್ಕಟ್ ನನ್ನ ಮಗನ, ನನ್ನ ನಮ್ಮ ಅತ್ತನ ಬೀಳ್ಸಿಯ ತಾನ. ರೊಕ್ಕ ಕೊಟ್ಟು ಹೋಗ್ಬೇಕು, ಇಲ್ಲಾಂದ್ರೆ ಗಾಡಿ ಬಿಟ್ಟು ಹೋಗ್ಬೇಕು ಮಗನ. ನ್ಯಾಯಕ್ಕೆ ಪಂಚಾಯ್ತಿ ಹಾಕಿಸ್ತೀನಿ, ಬೆಂಡೆತ್ತಿಸ್ಬಿಡ್ತೀನಿ ನಿನ್ನ.
ಏ ಲೋಪರ್ ಬಡ್ಡಿ, ಅವಂಗ ಬೈಕಿ ಕೊಡ್ಬೇಡ ಅಂತ ತಾನೇ ಅಂದಿದ್ದು, ಗಾಡಿಗೆ ಕೊಡಕ್ ಹೋಗ್ಬೇಡ ಕಮ್ಮಿ, ನಿನ್ ಮಗ ಇಂಥವ್ ಮಾಡ್ತಾನ ಅಂತೇಳಿ ಹೋಗಿ ಆ ಮುತ್ಕಿ ಕುದ್ರಿಸೋನಂತ್ಲೇ. ಏನ ಮಾಡೋದು ನಮ್ಮ?
ಓಹೋ ಚಂದ್ರಣಯ್ಯ, ಸೌಂದರ್ಯಕ್ಕ ಬಂದಿರಾ? ಬರ್ರಿ, ನಿನ್ನ ಮಗನ ಗುಣಗಾನ ನೋಡ್ಬರ್ರಿ. ಹಾ, ನಮ್ಮ ಅತ್ತೆಗ ಒಂದು ಸುಮ್ಮನೆ ನಿಂತಿದ್ದೊಳಗ ಅವಳು ಪುರ ಇಣಿ ಜೊತೆ ಹಿಂದೆ ಕೂರಿಸ್ಕೊಂಡು ನಾಟಕ ಮಾಡ್ಕೊಂಡು, ಹಾ, ನಿಧಾನಕ್ಕೆ ಗಾಡಿ ಓಡಿಸ್ಕೊಂಡು ನಮ್ಮ ಅತ್ತೆ ಗುದ್ರಸೋನಲ್ಲ. ಏನಾಗದು? ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರ ಗತಿ? ಯಾರೋಣೆ ಅಂತ ಹೇಳಕತ್ತಿರೋದು? ನಂಗೆ ದೀಟಾಲು ಗೊತ್ತಿರ್ತಿಲ್ಲ ಕಣಪ್ಪ ಇವನು ಹಿಂಗೆ ಮಾಡ್ತಾನ ಅಂತೇಳಿ. ಯಾವಾಗ ಗಾಡಿ ಓಡಿಸ್ಕೊಡ್ತೀನಿ ಕೊಡು ಅಂತೇಳಿ ಈಸ್ಕೊಂಡೆ. ನೀನು ಎಲ್ಲ ಚಂದ ಕಲ್ತಿ ಬಂದ, ಎಲ್ಲೋ ಬೇಸ್ ಕಲ್ತವನೆ ಅನ್ಕೊಂಡು ಕೊಟ್ಟಿಕಪ್ಪ. ನೀವು ನೋಡಿದ್ರೆ ಯಾವಳು ಆ ಪುರೋಹಿತ ಅದು ಗಂಡ್ಸೋಲ ಹೆಂಗ್ ಸೋಲ ಹಂಗಾಗವನವಯ್ಯ ಅಂತ ಅವ್ನು ಕರ್ಕೊಂಡು ಸುತ್ತಕತ್ತಾನಂತ ನನ್ನ ಮಾನ ಮರ್ಯಾದೆ ಕಳಿಯಕ ಉಟ್ಬಿಟ್ಟಾನಿ ಬೊಡ್ಡ ಇದ.
ಅವ್ನ ಮಾನ ಮರ್ಯಾದೆ ಕಡೆ ಕೊಟ್ಟಿಲ್ಲ ಕಣೇ, ನಿನ್ನಂತ ಏನ್ರಿ ಇದ್ದು ಬಿಟ್ಟ ನನ್ನ ಮಾನ ಮರ್ಯಾದೆ ಮೂರು ಕಾಸು ರಾಜ ಕೊಡ್ತಿ ನೋಡು. ಈಗ ಸುಮ್ಮನೆ ಮನೆ ಹತ್ರ ನಿಂತಿದ್ದ ಬೈಕ್ ನಮ್ಗೆ ಕೊಡುವಂಗ ಆಯ್ತಲ್ಲ, ಎಂತ ತೊಡಗಾಲಿ ನೀನು. ಇಲ್ಲ ಅಂದ್ರೆ ಹಾಸ್ಪಿಟ್ಲ್ಗೆ ಕೂಲಿ ಮಾಡಿ ತೀರ್ಸು, ಇಲ್ಲ ನೀನೊಂದು ಎಮ್ಮೆ ಇಟ್ಕೊಂಡಿಯಲ್ಲ ಮಾರ್ ತೀರ್ಸು ಲೌಡಿ ನೀನು. ಇದ್ರಾಗ ಏನಾರು ಈ ವಿಚಾರಕ್ಕೆ ನನ್ ತೆಗಿರ್ಬೇಕಲ್ಲ, ನಿನ್ನ ಮೆಟ್ಟ ರಿಮೋಟ್ ಕೊಡ್ಬಿಡ್ತೀನಿ ಲೌಡಿ ನಿನ್ನ. ಗಾಡಿ ಕೊಟ್ಟು ಕಳಿಸ್ತಿ ಗಾಡಿಯ ನಿನ್ ಮಗಂಗ ನೀನು. ಅದೇನ್ ಮಾತಾಡ್ತಿ ಮಾತಾಡು. ಆಯಾ ಮುಂಜೊತೆನೆ ಜಗಳಕ್ಕೆ ಬಿದ್ದಾನ ನಿನ್ ಮಗ. ಏನ್ ಸೂರ ಇವನು, ದೊಡ್ಡ ಗಂಡ್ಸು ಇವನು. ಹೋಗಿ ನಿನ್ ಮಗಂಗ ಬುದ್ಧಿ ಕಲ್ಸ್ತಿ ಬೇಸು, ಒಳ್ಳೇದಾಗ್ತವ. ಇಲ್ಲ ಅಂದ್ರೆ ನಿನ್ನ ಕಾಲ್ ಮರಿ ತಕೊಂಡ್ ಬಿಡ್ಬೇಕಾಗ್ತ ಕಾಲ್ ಬಾರ್ಗೆ ನಾ ಸರಿಯಾ ಮುಚ್ಕೊಂಡು ಹೋಗಿ.
ಅಯ್ಯೋ ರೀ ರೀ, ನಣ್ಣೀರಲ್ಲಿ ಕೈ ಬಿಟ್ಟಂಗ ಬಿಟ್ಟು ಹೋಗ್ಬೇಡ್ರಿ, ಮಗ ಮಗನೇ ತಾನೇ, ಬನ್ರಿ ಕಾಪಾಡುವ ಬಪ್ಪ.
ಬೊಡ್ಡಿ ಹಿಂಗ್ ಹಿಂಗ್ ಆಡ್ಕೊಂಡು ಆಡ್ಕೊಂಡು ನನ್ನ ಮಾಚಕೆ ಮನ ಮರ್ಯಾದೆಯಲ್ಲ, ನನ್ನ ಮಾನ ಮರ್ಯಾದೆಲ್ಲ ತೆಗೆದ್ಕೊಂಡ್ತೀಯ. ಗಾಡಿಗೆ ನನ್ ಕೇಳ್ಕೊಟ್ಟಿಯ ತಕೊಂಬಂದ್ ನಿಲ್ಲಿಸ್ತೇ ಹೋಗು ಲೌಡಿ. ಇವತ್ತು ನಿನ್ಗ ನಿನ್ನಂಗೆ ಮೆಟ್ಟ ರಿಮೋಟ್ ಕೈತಿ ಬತ್ತಿನೋಸಿ.
ನೋಡಕ್ಕಯ್ಯ, ನಿನ್ನ ಮಗಂಗೆ ಎಷ್ಟು ತರ್ಪ ಐತಿ? ಹಾ, ಗಾಡಿ ಮ್ಯಾಗ ಕುಂತಾನ, ನನ್ನನ್ನೇ ಏನಂತಾನ? ನಿನ್ನ ಮಗನ ಎತ್ತ ಗೊತ್ತಾಗ ನಿನ್ನೂ ಒಗದು ಬಿಡ್ತೀನಿ, ನಿಮ್ಮ ಮತ್ತೆ ಬೀಳ್ತಾಗ ನಿನ್ನೂ ಬೀಳ್ತೀನಿ ಅಂತಾನ ಲೌಡಿ ಮಗ ಇವನು. ಎಷ್ಟೈತ್ ನೋಡ ನಿನ್ನ ಮಗಂಗ ದುರಂಕರ ಗತ್ತು ದೌಲತ್ತು.
ಏಯ್ ಏಯ್, ಲೌಡಿ ಮಗ ಅನ್ಬಾರ್ದು. ಏನ್ ಹೇಳು? ಲೌಡಿ ಮಗ ಅನ್ಬಾರ್ದು. ನಾನ್ ನಮ್ಮ ಅವ್ವನ ಮಗನಲೇ ಲೌಡಿ ಮಗ ಅಂತಿ ನೋಡು, ಬೇಸಿರಕ್ಕಿಲ್ಲ ಹೇಳಕತ್ತಾನೆ.
ಅಯ್ಯೋ ಪಟೈನೇ, ತಪ್ಪ ಮಾಡದ ಮಾಡ್ಬಿಟ್ಟು ಆ ಯಮ್ಮನ ಮೇಲೆ ಕೂಗಾಡ್ಕೊಂಡು ನಿಂತೀಯಲ್ಲ. ಹಾ, ಇನ್ನ ಊರ್ ಮಂದಿ ಕರ್ಸಿ ನಿನಗೆ ಬಾರಿಸ್ತಾ ಇರೋದು ಹೆಚ್ಚಲ್ಲ. ಬೇವರ್ಸಿ ನನ್ನ ಮಗನ, ಇಳಿಲ್ಲ ಕೆಳಕ, ಗಾಡಿ ಬಿಟ್ಟು ಇಳಿ ಅಂತ ಹೇಳಿತ್ತು.
ಅವ್ವ, ನಾನೇನು ತಪ್ಪು ಮಾಡಿಲ್ಲವ್ವ. ನಾನು ಪಡಗ್ ನಾನು ಸುಮ್ಮನೆ ಓದಿದ್ದವ ರೋಡಲ್ಲಿ ನಿಧಾನ ಕಾಯಮ್ಮನ ಅಡ್ಡಕ್ಕೆ ಬಂದಿದ್ದು. ನಾನೇನು ಮಾಡಿಲ್ಲವ್ವ. ನೀನ್ ಯಾಕೆ ನನ್ನನ್ನೇ ಬೋತಿ? ಹ್ಞೂ, ಇವಮ್ಮ ಲೌಡಿ ಮಗ ಅಂದ್ರೆ ಅನ್ಸ್ಕೊಂಡ್ ಕುತ್ಕಂತಾರ? ಹೇಳು ನೀನೇ ಓಸಿ. ಓ, ನಿನ್ನೆದ್ರಿಗೆ ಅನ್ನಕತ್ತಾನ ಅನ್ನಕತ್ತಾಳ ಇವಮ್ಮ. ಹೇಳ್ಬೇಕು ಹಂಗ ಅನ್ಬಾರ್ದು ಅಂತೇಳಿ. ನೀನೇ ನೋಡ್ದ ಹೆಂಗ್ ಬೈತಿ?
ಬೇವರ್ಸಿ ನನ್ನ ಮಗನ, ನೀನು ನಿನ್ನೆ ದಿನ ಗಾಡಿ ಕೀ ಕೆಳವತ್ನಾಗ ನನ್ನ ಮೆಟ್ಟರಿ ಮಟ್ಕ ತಲೆ ಕೊಡ್ಕೊಂಬೇಕಿತ್ತು. ಹೊಡ್ಕೊಂಡಿಲ್ಲಲ್ಲ, ನನ್ನ ಎಕಡೋ ನಾನು ತಿನ್ನುವಂಗಾಗೈತಿ. ಇಳಿ ಕೆಳಕ ಅಂತ ಹೇಳಿದ್ದು ಚಟ್ನ.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗನ ಹೆಂಗೆ ತೆಗ್ದಿದ್ದ ಇವನು? ಹಾ, ಯಾರಿಗೆ ಅಲ್ಲಿ ಮಕ್ಳು ಅನ್ನೋದು ಇರಲಿಕ್ಕಿಲ್ವಾ? ಹೆಂಗೆ ತೆಗೆದು ತೂದು ಬಿಸಾಕ್ತಾ ನನ್ನ ಮಗನ ಕೆಳಕ. ತಕ ನಿನ್ನ ಮಗನ, ನೀನು ತಪ್ಪು ಮಾಡೋಣ ಅಂತೇಳಿ ಈ ನನ್ನ ಮಗ ತಪ್ಪು ಮಾಡೋಣ ಇವತ್ತು. ಇವನ್ಗೆ ಹೆಂಗೆ ಓದಿತೀನಿ ನೋಡ್ತೀರಿ ಹಂಗೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಟಮ್ನ ಕ್ಲಿಕ್ ಮಾಡಿ. Thank you for watching.